ಬನವಾಸಿ ಭಾಗಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆಯನ್ನು ಶಾಶ್ವತವಾಗಿ ಬಗೆಹರಿಸಬೇಕೆಂದು ನೀರಾವರಿ ಯೋಜನೆಗೆ ಸಾಕಷ್ಟು ಅನುದಾನ ನೀಡಲಾಗುತ್ತಿದೆ ಎಂದು ಶಾಸಕ ಹಾಗೂ ಮಾಜಿ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು. ಅವರು ಶನಿವಾರ ತಾಲೂಕಿನ ಬನವಾಸಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಜಿಲ್ಲಾ ಪಂಚಾಯತ್ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಿಂದ 2021-22ನೇ ಸಾಲಿನ ಜಲಜೀವನ್ ಮಿಷನ್ ಯೋಜನೆಯ ಮೂಲಕ 6.96 ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಂಜೂರಾದ ಬನವಾಸಿ ಗ್ರಾಮ ಪಂಚಾಯತ್ ಬಹುಗ್ರಾಮ ಕುಡಿಯುವ ನೀರಿನ ವರ್ಧನೆಗೆ ಕಾಮಗಾರಿಕೆಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಶಾಶ್ವತ ನೀರಿನ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದ್ದು, ರೈತರು ನಮ್ಮ ದೇಶದ ಬೆನ್ನೆಲುಬು. ಕೃಷಿ ಜಮೀನಿಗೆ ನೀರು ಪೂರೈಕೆಯಾದರೆ ರೈತರು ನೆಮ್ಮದಿಯಿಂದ ಇರುತ್ತಾರೆ. ಶಾಶ್ವತ ಕುಡಿಯುವ ನೀರು ಪೂರೈಕೆಗೆ ಸಾಕಷ್ಟು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಬಾಂದಾರು ನಿರ್ಮಾಣ ಮಾಡಿ ರೈತರ ಗದ್ದೆಗಳಿಗೆ ನೀರು ನೀಡಲಾಗುತ್ತಿದೆ. ಹಳೆಯ ಯೋಜನೆಯ ಜೊತೆ ಹೊಸ ಯೋಜನೆಯನ್ನು ಸೇರಿಸಿ ಕಾಮಗಾರಿ ಪೂರ್ಣಗೊಳಿಸಲಾಗುತ್ತಿದೆ ಎಂದರು.
5 ಪಂಚಾಯತ್ಗಳಿಗೆ ನೀರು ಕೊಡ್ತಕ್ಕಂಥ ಅದಕ್ಕೂ 5 ಕೋಟಿ 96 ಕೋಟಿ 90 ಲಕ್ಷ ಕೊಟ್ಟಿದ್ದೇವೆ. ಅಲ್ಲೂ 5 ಕಡೆ ಟ್ಯಾಂಕ್ ಮಾಡ್ತಾ ಇದ್ದೇವೆ. 25,000 ಜನಕ್ಕೆ ಬೇಕಾಗುವ ಲೆಕ್ಕಾಚಾರದಲ್ಲಿ ನಾವು ಯೋಜನೆಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಇವತ್ತು ನಮ್ಮ ಮೊದಲೇ ಹೇಳಿದಂತೆ 7.25 ಕಿಲೋಮೀಟರ್ ಪೈಪ್ಲೈನ್, 13 HP, 10 HP 2, 3 HP 2, 26 HP machine, 1,25,000 over tank. ಇದು ಹೊರತಾಗಿ 4 ಓವರ್ ಟ್ಯಾಂಕ್ಗಳು, ಹೊಸ ಜಾಕ್ವೆಲ್, ಶುದ್ಧ ನೀರಿನ ಕುಡಿಯುವ ಘಟಕ, ಇದೆಲ್ಲವೂ ಕೂಡ 596 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆ ಕಾರ್ಯಗತ ಆಗ್ತಾ ಇದೆ. ಇದರಿಂದ ಬನವಾಸಿ ಜನಕ್ಕೆ, ವಿಶೇಷವಾಗಿ ನಮ್ಮ ತಾಯಂದಿರಿಗೆ, ಮಕ್ಕಳಿಗೆ ಬನವಾಸಿಯಲ್ಲಿ ಒಂದು ಶಾಶ್ವತ ಸಮಸ್ಯೆ ಬಗೆಹರಿಬೇಕು. ಕುಡಿಯುವ ನೀರಿನ ಸಮಸ್ಯೆ, ಕೆರೆ ನೀರು ತುಂಬುವ ಯೋಜನೆ ಬಂದ ಮೇಲೆ 3-4 ಬಾಂಧವ್ಯಗಳ ನಿರ್ಮಾಣ ಆದ್ಮೇಲೆ ಕೊನೆ ಹಂತದಲ್ಲಿ ಮಳೆ ಬಂದಾಗ್ತಾ ಆಗ್ತಾ ಆಗ್ತಾ ಎಲ್ಲ ಟ್ಯಾಂಕುಗಳು ಫುಲ್ ಆಗ್ತಾ ಇತ್ತು. ಹಳೆಯ ಯೋಜನೆಯನ್ನು ಜೀವಂತ ಇಡ್ತೇವೆ.
ಹೊಸ ಹಳೆ ಯೋಜನೆಯನ್ನು ಜೀವಂತ ಇಡ್ತೇವೆ, ಅದರ ಜೊತೆ ಹೊಸ ಯೋಜನೆ ಕನೆಕ್ಷನ್ ಕೊಡ್ತೇವೆ. ಆಲ್ಟರ್ನೇಟಿವ್ ಆಗಿರ್ಬೇಕು, ಒಂದು ಕಡೆ ಹಾಳಾದ್ರೂ ಕೂಡ ಮತ್ತೊಂದು ಕಡೆ ಪ್ರವಾಸಿ ಜನಕ್ಕೆ ನೀರಿನ ತೊಂದರೆ ಆಗಬಾರದು ಅಂತೇಳಿ ಈ ಒಂದು ಯೋಜನೆಯನ್ನ ಇವತ್ತು ಕಾರ್ಯಗತ ಮಾಡಿದ್ದೇವೆ. ಇಲ್ಲಿಷ್ಟೇ ಅಲ್ಲ,
ಯೋಜನೆಯನ್ನು 5.96 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿದ್ದು, 2 HP 2 pump set, 7220 metre pipeline ಅಳವಡಿಸಲಾಗುತ್ತದೆ. 10,000 ಲೀಟರ್, 20,000 ಲೀಟರ್, 10,000 ಲೀಟರ್ ಹಾಗೂ 5002 ಓವರ್ ಹೆಡ್ ಟ್ಯಾಂಕ್ ನಿರ್ಮಿಸಲಾಗುತ್ತದೆ. ಒಟ್ಟಾರೆ ಜನರಿಗೆ ಕುಡಿಯುವ ನೀರು ಪೂರೈಕೆಯಾಗಬೇಕು ಎಂಬುದು ನಮ್ಮ ಮೂಲ ಉದ್ದೇಶವಾಗಿದೆ ಎಂದರು. ಇದೇ ವೇಳೆ VINP infra project private limited 20 lakh ರೂಪಾಯಿ ಸಿಎಸ್ಆರ್ ಅನುದಾನದಲ್ಲಿ ನಾಗಶ್ರೀ ಪ್ರೌಢಶಾಲೆಯ ನೂತನ 2 ಕೊಠಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಬನವಾಸಿಯಲ್ಲಿ ಕುಡಿಯುವ ನೀರಿನ ಜಾಕ್ವೆಲ್ ಉದ್ಘಾಟಿಸಿ, ಬಾಶಿಯ ಸರ್ಕಾರಿ ಪ್ರೌಢಶಾಲೆಯ ಕೊಠಡಿ ಲೋಕಾರ್ಪಣೆಗೊಳಿಸಿ, ಬಾಂದಾರು ಸಮೇತ ಸೇತುವೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬನವಾಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಬಿಬಿ ಆಯಿಷಾ, ಉಪಾಧ್ಯಕ್ಷ ಸಿದ್ದು ನರೆಗಲ್, ಪ್ರಮುಖರಾದ ದ್ಯಾಮಣ್ಣ ದೊಡ್ಮನಿ, ವೀರಭದ್ರ ನಾಯ್ಕ್, ಗಣಪತಿ ನಾಯ್ಕ್, ಗಜಾನನ ನಾಯ್ಕ್, ದತ್ತು ನಾಯ್ಕ್ ಸೇರಿದಂತೆ ಮುಂತಾದವರು ಇದ್ದರು. ಬನವಾಸಿ ಭಾಗದ ಜನರು ನೀರು ಬಿಟ್ಟು ಮತ್ತೇನನ್ನೂ ಕೇಳುವುದಿಲ್ಲ. ನೀರು ನೀಡಿದರೆ ಸಮೃದ್ಧಿ ಬೆಳೆಯನ್ನು ಬೆಳೆದು ಆರ್ಥಿಕವಾಗಿಯೂ ಸಬಲರಾಗುತ್ತಾರೆ. ಆದ್ದರಿಂದ ಕ್ಷೇತ್ರಾದ್ಯಂತ ನೀರಾವರಿ ಯೋಜನೆಗೆ ಪ್ರಾಮುಖ್ಯತೆ ನೀಡಲಾಗುತ್ತಿದೆ ಎಂದು ಶಾಸಕ ಶಿವರಾಂ ಹೆಬ್ಬಾರ್ ಹೇಳಿದರು. ಅರಣ್ಯ ಇಲಾಖೆಯ ವಿವಿಧ ಹುದ್ದೆಗಳಿಗೆ ಬಿಎಸ್ಸಿ ಅರಣ್ಯಶಾಸ್ತ್ರ ಪದವಿಯನ್ನು ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕು ಎಂದು ಆಗ್ರಹಿಸಿ ಶಿರಸಿ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ನಗರದಲ್ಲಿ ಪ್ರತಿಭಟನೆ ನಡೆಸಿ ಸರ್ಕಾರವನ್ನು ಆಗ್ರಹಿಸಿದರು. ಬನವಾಸಿ ರಸ್ತೆಯಲ್ಲಿರುವ ಅರಣ್ಯ ಮಹಾವಿದ್ಯಾಲಯದಿಂದ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಗರದ ಹಳೆ ಬಸ್ ನಿಲ್ದಾಣದ ಬಳಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಪ್ರತಿಭಟನೆಯಲ್ಲಿ ಅರಣ್ಯ ಕಾಲೇಜಿನ ವಿದ್ಯಾರ್ಥಿ ಯಶಸ್ ಟಿಎನ್ ಮಾತನಾಡಿ, ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪದವೀಧರ ವಿದ್ಯಾರ್ಥಿಗಳಿಗೆ ಅವಕಾಶ ನೀಡುವುದರಿಂದ ಅರಣ್ಯಶಾಸ್ತ್ರ ಪದವೀಧರ ವಿದ್ಯಾರ್ಥಿಗಳು ನಿರುದ್ಯೋಗಿಗಳಾಗುತ್ತಿದ್ದಾರೆ. ನಮ್ಮ ನ್ಯಾಯಯುತ ಬೇಡಿಕೆ ಈಡೇರಿಸಲು ಒತ್ತಾಯಿಸಿ ಶಿರಸಿ, ಕೊಡಗಿನ ಪೊನ್ನಂಪೇಟೆ ಹಾಗೂ ಶಿವಮೊಗ್ಗದ ಇರುವಕ್ಕಿಯ ಅರಣ್ಯ ಮಹಾವಿದ್ಯಾಲಯದ ಸುಮಾರು 700 ವಿದ್ಯಾರ್ಥಿಗಳು ಕಳೆದ 14 ದಿನಗಳಿಂದ ತರಗತಿಯನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪದವಿ ಕನಿಷ್ಠ ವಿದ್ಯಾರ್ಹತೆಯಾಗುವವರೆಗೂ ಹೋರಾಟ ನಡೆಸುತ್ತೇವೆ ಎಂದು ಎಚ್ಚರಿಸಿದರು.
ನನ್ನ ಹೆಸರು ಯಶಸ್. ನಾನು ಅಂತಿಮ ವರ್ಷದ ಅರಣ್ಯಶಾಸ್ತ್ರ ವಿದ್ಯಾರ್ಥಿಯಾಗಿದ್ದೇನೆ. ಹಲವಾರು ವರ್ಷಗಳಿಂದ ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಪದವೀಧರರಿಗೆ ಆಗ್ತಿರುವಂತಹ ಅನ್ಯಾಯವನ್ನು ಖಂಡಿಸಿ ನಾವು ಕರ್ನಾಟಕದಲ್ಲಿ 3 ಕಾಲೇಜುಗಳು ಶಿರಸಿ, ಪೊನ್ನಂಪೇಟೆ ಮತ್ತು ಶಿವಮೊಗ್ಗದಲ್ಲಿ ಸುಮಾರು 700ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಾಲಾ ತರಗತಿಯನ್ನು ಬಹಿಷ್ಕರಿಸಿ ಅನಿರ್ದಿಷ್ಟಾವಧಿವರೆಗೂ ನಾವು ಮುಷ್ಕರವನ್ನು ಕೈಗೊಂಡಿದ್ದೇವೆ. ನಮ್ಮ ಹೋರಾಟ ನ್ಯಾಯಯುತವಾಗಿದೆ ಮತ್ತು ನಮಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ನಾವು ವಿದ್ಯಾರ್ಥಿಗಳು ಹೋರಾಟವನ್ನು ಮಾಡುತ್ತಿದ್ದೇವೆ. ಹೇಳೋದಾದರೆ ಅರಣ್ಯ ಇಲಾಖೆಯಲ್ಲಿ ಬರ್ತಕ್ಕಂಥ DYRFO, RFO ಮತ್ತು ACF ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಅರಣ್ಯಶಾಸ್ತ್ರ ಪದವಿಯನ್ನೇ ಕನಿಷ್ಠ ವಿದ್ಯಾರ್ಹತೆಯನ್ನಾಗಿ ಮಾಡಬೇಕೆಂಬುದು ನಮ್ಮ ಬೇಡಿಕೆಯಾಗಿದೆ. ಅದನ್ನು ಸಹ ನಾವು ಕರ್ನಾಟಕದ ಮುಂದೆ ಹಲವಾರು ವರ್ಷಗಳಿಂದ ನಾವು ಸರ್ಕಾರದ ಮುಂದೆ ಇಡುತ್ತಿದ್ದೇವೆ. ಆದರೆ ಸರ್ಕಾರ ಯಾವುದೇ ರೀತಿಯ ನಮಗೆ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿಲ್ಲ. ಉದಾಹರಣೆಗೆ ಹೇಳೋದಾದರೆ, ನಮ್ಮ ವಿಶ್ವವಿದ್ಯಾಲಯದ ಸುಪರ್ದಿಯಲ್ಲೇ ಬರ್ತಕ್ಕಂಥ ಕೃಷಿ ಪದವಿಯಾಗಿರ್ಬೋದು, ತೋಟಗಾರಿಕೆ ಪದವಿಯಾಗಿರ್ಬೋದು, ಮೀನುಗಾರಿಕೆ ಪದವಿಯಾಗಿರ್ಬೋದು, ಪಶುಸಂಗೋಪನೆ ಪದವಿಯಾಗಿರ್ಬೋದು ಮತ್ತು ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಪದವಿಯಾಗಿರ್ಬೋದು, ಇನ್ನಿತರ ಪದವಿಗಳಲ್ಲಿ ಆಯಾ ತಾಯಿ ಇಲಾಖೆಯಲ್ಲಿ ಆಯಾ ಪದವೀಧರರಿಗೆ 100ರಷ್ಟು ಹುದ್ದೆಗಳಲ್ಲಿ ಭರ್ತಿ ಮಾಡ್ತಾ ಇದ್ದಾರೆ. ಆದರೆ ಅದೇ ನಾವು ವೃತ್ತಿಪರ ಡಿಗ್ರಿ ಆಗಿರ್ತಕ್ಕಂಥ ನಮ್ಮ ಅರಣ್ಯ ಪದವಿಗೆ ಯಾಕೆ ನಮಗೆ ಅವಕಾಶ ಇಲ್ಲ? ನಮ್ಮ ಅರಣ್ಯ ಪದವಿಯಲ್ಲಿ ನಮಗೆ ಯಾಕೆ ಸರ್ಕಾರ ಈ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ ಅಂತ ನಾನು ಸರ್ಕಾರದ ಮುಂದೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ನಾವು ಸುಮಾರು 14 ದಿನಕ್ಕೆ ಇವತ್ತು ನಮ್ಮ ಮುಷ್ಕರ ಕಾಲಿಟ್ಟಿದೆ. ಆದರೆ ನಾವು ಇಲ್ಲಿವರೆಗೂ ಸುಮಾರು 100ಕ್ಕೂ ಹೆಚ್ಚು MLAಗಳನ್ನ ಮತ್ತು 20ಕ್ಕೂ ಹೆಚ್ಚು ಸಂಸದ, ಕ್ಯಾಬಿನೆಟ್ ಸಂಪುಟ ದರ್ಜೆ ಸಚಿವರನ್ನು ನಾವು ಭೇಟಿಯಾಗಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳನ್ನು ಸಹ ನಾವು 2-3 ಬಾರಿ ನಮ್ಮ ವಿದ್ಯಾರ್ಥಿಗಳ ನಿಯೋಗ ಹೋಗಿ ಭೇಟಿಯಾಗಿದೆ. ನಾವು ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿದ್ದೇವೆ. ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬ್ರನ್ನು ಸಹ ನಾವು 10ಕ್ಕೂ ಹೆಚ್ಚು ಬಾರಿ ಭೇಟಿಯಾಗಿದ್ದೇವೆ. ಆದರೆ ಸಹ ನಮಗೆ ಹೋದಂಥ ಸಂದರ್ಭದಲ್ಲಿ ಅವರು ನಮಗೆ ಉತ್ತಮವಾದ ಸ್ಪಂದನೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಯಾವುದೇ ರೀತಿಯ ನಮಗೆ ಉತ್ತಮವಾದ ಒಂದು ಫಲ ಮತ್ತು ಉತ್ತಮವಾದ ಫಲಿತಾಂಶ ಬಂದಿಲ್ಲ.
ಕೃಷಿ, ತೋಟಗಾರಿಕೆ, ಪಶು ವೈದ್ಯಕೀಯ ಹಾಗೂ ಮೀನುಗಾರಿಕೆ ಪದವೀಧರರಿಗೆ ಅವರದ್ದೇ ಆದ ವೃತ್ತಿಪರ ಪದವಿಯೇ ಕನಿಷ್ಠ ವಿದ್ಯಾರ್ಹತೆಯಾಗಿದೆ. ಆದರೆ ಅರಣ್ಯಶಾಸ್ತ್ರ ಪದವೀಧರರಿಗೆ ಮಲತಾಯಿ ಧೋರಣೆ ಯಾಕೆ ಎಂದು ಪ್ರಶ್ನಿಸಿದ ಅವರು, ಈಗಾಗಲೇ 100 ಶಾಸಕರು, 20 ಸಚಿವರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ಅರಣ್ಯ ಇಲಾಖೆ ಸಚಿವರನ್ನು ಭೇಟಿ ಮಾಡಿದ್ದೇವೆ. ಉತ್ತಮ ಸ್ಪಂದನೆ ನೀಡಿದ್ದಾರೆ. ಆದರೆ ಫಲಿತಾಂಶ ಮಾತ್ರ ದೊರೆತಿಲ್ಲ. ಡಿವೈಆರ್ಎಫ್ಒ, ಆರ್ಎಫ್ಒ ಹಾಗೂ ಎಸಿಎಫ್ ಹುದ್ದೆಗಳಿಗೆ ಅರಣ್ಯ ಪದವೀಧರರಿಗೆ ಅವಕಾಶ ನೀಡಬೇಕು ಎಂದು ಆಗ್ರಹಿಸಿ ಸೋಮವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಹೋರಾಟ ಹಮ್ಮಿಕೊಳ್ಳಲಾಗಿದ್ದು, ಅಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ದರೆ ಮುಖ್ಯಮಂತ್ರಿ ಗೃಹ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲು ತೀರ್ಮಾನಿಸಿದ್ದೇವೆ. ನಮ್ಮ ಬೇಡಿಕೆಗಳನ್ನು ರಾಜ್ಯ ಸರ್ಕಾರ ಈಡೇರಿಸುತ್ತದೆ ಎಂಬ ವಿಶ್ವಾಸವಿದೆ ಎಂದರು.
Good morning, everyone. I am Tanmita. I am studying in second year BSc Forestry. This is our 14th day into the strike, and we are still fighting for our right. What is ours, what has to be and should be ours. We need the sole eligibility, that is BSc Forestry should be the sole eligibility for the posts of ACF, RFO and DRFO. We are fighting for many years and still this thing is pending. We will be intensifying this fight and we'll be still fighting. We want our just right, just like the other courses, just like in other courses like sericulture and farm and all other farm science courses. Why only us? Why only we are facing the injustice? No MLA or any minister, or we are not just getting any kind of response from any sort of minister. I really plead the Karnataka government to please look into the matter as soon as possible so that we get our right as soon as possible. Thank you.
ಪ್ರತಿಭಟನೆಯಲ್ಲಿ ಕೆಯು ತನ್ಮಿತಾ, ವೈಷ್ಣವಿ ಪಾಟೀಲ್, ಸಂಜನಾ, ಶ್ರೀನಿಧಿ, ಅಕ್ಷಯ್ ಕುಮಾರ್, ಸುಜಾತ, ಶ್ರೇಯಾ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಜಿಲ್ಲಾ ಜನಪರ ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ನಾಗೇಶ್ ನಾಯ್ಕ್ ಕಾಗಲ, ಮಹದೇವ್ ಚಲ್ವಾದಿ ಬೆಂಬಲ ಸೂಚಿಸಿದರು.
ನಮ್ಮ ಅರಣ್ಯ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಕಳೆದ 14 ವರ್ಷ 14 ದಿನದಿಂದ ಏನು ಮುಷ್ಕರದೊಳಗೆ ತಮ್ಮ ಇದನ್ನು ಬಿಟ್ಟು, ಕ್ಲಾಸಸ್ಗಳನ್ನೆಲ್ಲ ಬಿಟ್ಟು ತೊಡಗಿದ್ದಾರೆ. ಹೀಗೇನೆ 3 ಕಾಲೇಜ್ಗಳಿದ್ದಾವೆ, ಪೊನ್ನಂಪೇಟೆ ಮತ್ತು ಶಿವಮೊಗ್ಗದಲ್ಲಿರುವಂಥ ಯೂನಿವರ್ಸಿಟಿ ಒಳಗೊಂದು. ಸೊ ಅವರ ಒಂದು ಬೇಡಿಕೆ ಭಾಳ ನ್ಯಾಯಯುತವಾಗಿದೆ, ಸಮಂಜಸವಾಗಿದೆ. ಎಲ್ಲೋ ಒಂದು ಕಡೆ ನಾನು ಒಬ್ಬ ಈ ಒಂದು ಫಾರ್ಮ್ ಯೂನಿವರ್ಸಿಟಿ ಪ್ರಾಡಕ್ಟ್ ಆ್ಯಕ್ಚುಲಿ. ಮೊದಲೇ ಹಾರ್ಟಿಕಲ್ಚರು, ಸೆರಿಕಲ್ಚರು, ತೋಟ ಮತ್ತು ವೆಟರ್ನರಿ, ಫಿಶರೀಸು, ಅಗ್ರಿಕಲ್ಚರು ಎಲ್ಲ ಇದು ಫಾರ್ಮ್ ಯೂನಿವರ್ಸಿಟಿಯ ಬೇರೆ ಬೇರೆ ಪದವಿ. ಅದರೊಳಗೆ ಫಾರೆಸ್ಟ್ರಿನೂ ಒಂದು. ಸೊ ಬಾಕಿ ಎಲ್ಲ ಪದವೀಧರರಿಗೆ 100ಕ್ಕೆ 100 ನೇಮಕಾತಿಯೊಳಗೆ ಆಯಾ ಇವರನ್ನೇ ಕನ್ಸಿಡರ್ ಮಾಡ್ತಾರೆ. ಬಟ್ ಇವರಿಗೆ ಮೊದಲೇ 100ಕ್ಕೆ 100 ಇದ್ದದ್ದು ಯಾಕೋ ಕೆಲವೊಂದು ಮಧ್ಯದೊಳಗೆ ಯಾವ ತಪ್ಪಾಗಿದೆ ಏನೋ ಗೊತ್ತಿಲ್ಲ, ಕಡಿಮೆ ಆಗ್ತಾ ಬಂದು ಈಗ DRF ಅಂದ್ರೆ ನಮ್ಮ ಫಾರೆಸ್ಟ್ ಇದ್ದದ್ದು ಈಗ DRF ಅಂತ ಆಗಿದೆ. ಪ್ಲಸ್ RFO ವಲಯ ಅರಣ್ಯಾಧಿಕಾರಿ, ಜೊತೆಗೆ ACF, ಇವು ಮೂರಕ್ಕೂ ಕ್ವಾಲಿಫಿಕೇಷನ್ನು BSc forestry minimum ಅಂತ ಹೇಳಿ ಫಿಕ್ಸ್ ಆಗಬೇಕು. ಅದು ಅವರ ಮೊದಲನೇ ಬೇಡಿಕೆ ಇದೆ. ಬಹುಶಃ ಇದು ಆದಾಗ ಮಾತ್ರ ಈ ರೀತಿಯಾದಂಥ ಆಂತರಿಕ ಬದಲಾವಣೆ ಆಗೋದಕ್ಕೆ ಆಗೋದಿಲ್ಲ.
ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದ ಭುವನಗಿರಿಯಲ್ಲಿರುವ ರಾಜ್ಯದ ಏಕೈಕ ಕನ್ನಡಾಂಬೆ ದೇಗುಲ ಭುವನಗಿರಿಯಲ್ಲಿರುವ ಭುವನೇಶ್ವರಿ ತಾಯಿಯ ಮಹಾರಥೋತ್ಸವ ಅದ್ದೂರಿಯಾಗಿ ನೆರವೇರಿತು. ಇಂದು ಮಧ್ಯಾಹ್ನ ಭಕ್ತರು ದೇವಿ ಉತ್ಸವ ಮೂರ್ತಿಯನ್ನು ರಥದಲ್ಲಿರಿಸಿ ರಥವನ್ನು ಎಳೆಯುವ ಮೂಲಕ ರಥೋತ್ಸವಕ್ಕೆ ಚಾಲನೆ ನೀಡಲಾಯಿತು. ಇನ್ನು 2 ದಿನಗಳ ಕಾಲ ಧಾರ್ಮಿಕ ವಿಧಿ ವಿಧಾನಗಳೊಂದಿಗೆ ಫೆಬ್ರವರಿ 26ರಂದು ರಥೋತ್ಸವಕ್ಕೆ ಸಂಪೂರ್ಣ ತೆರೆ ಬೀಳಲಿದೆ. ಕನ್ನಡಾಂಬೆಗೆ ಬಲಿಪೂಜೆ ನಡೆಯೋ ಏಕೈಕ ಕನ್ನಡಾಂಬೆಯ ದೇಗುಲ ಅನ್ನೋ ವಿಶಿಷ್ಟ ಹೆಗ್ಗಳಿಕೆ ಕೂಡ ಭುವನಗಿರಿಯದಾಗಿದೆ. ಭಕ್ತರು ರಥ ಎಳೆಯುವ ಮೂಲಕ ತಾಯಿಯ ಕೃಪೆಗೆ ಪಾತ್ರರಾದರು.
ದಲ್ಲಿರುವಂತಹ ಏಕೈಕ ಭುವನೇಶ್ವರಿ ದೇವಾಲಯದಲ್ಲಿ ನಾವಿದ್ದೇವೆ. ತ್ರಿಕಾಲ ಪೂಜೆಯನ್ನು ಸ್ವೀಕರಿಸಲ್ಪಡುತ್ತಿರುವಂತಹ ತಾಯಿ ಭುವನೇಶ್ವರಿಯ ವಾರ್ಷಿಕ ಮಹಾರಥೋತ್ಸವ ಎಂದು ಪ್ರತಿ ಮಾಘಶುದ್ಧ ಹುಣ್ಣಿಮೆ ಅಂದರೆ ಭಾರತ ಹುಣ್ಣಿಮೆ ಎಂದು ವಾರ್ಷಿಕ ಮಹಾರಥೋತ್ಸವ ನಡೀತಾ ಇದೆ. ರಾಜ್ಯದ ವಿವಿಧ ಸ್ಥಳಗಳಿಂದ ಸಾವಿರಾರು ಭಕ್ತರು ಬಂದು ದೇವಿಯ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಹಾಗೆಯೇ ಇಂದು ಮಧ್ಯಾಹ್ನ ಒಂದು ರಥಾರೋಹಣ ನಡೀತದೆ. ಮತ್ತು ಸಂಜೆ ಕೂಡ ಇಡೀ ದೇವಾಲಯದ ಸುತ್ತಲೂ ಕೂಡ ಮಹಾರಥೋತ್ಸವದ ರಥಾರೋಹಣ ಹಾಗೂ ರಥದ ಚಲನೆ ಆಗ್ತಾ ಇದೆ. ಹಾಗೆಯೇ ಇತ್ತೀಚಿನ ದಿನಗಳಲ್ಲಿ ತಾಯಿಯ ದರ್ಶನಕ್ಕೆ ಕರ್ನಾಟಕದ ವಿವಿಧ ಕಡೆಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ನೀವು ಕೂಡ ಬನ್ನಿ, ದೇವಿಯ ಆಶೀರ್ವಾದವನ್ನು ಪಡೆದು ಪುನೀತರಾಗಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳಿಕೊಳ್ತೇನೆ.